ಒಡೆಯ ಆ್ಯಕ್ಚುಲಿ ನಾ ಬುಲ್ಬುಲ್ ಆದಮೇಲೆ ಒಡೆಯ ಮಾಡಿದ್ದು ನಾನು.
ಹೌದು ಹೌದು.
ಬುಲ್ಬುಲ್ ಆದಮೇಲೆ ನಂದು ನಂದು ಇನ್ನೊಂದು ಬ್ಯಾನರ್ ಮಾಡಬೇಕು ಅಂತಿದ್ದಿದ್ದು ನಮ್ಮ ಮಂಗಳೂರು ಕಡೆ ಪ್ರೊಡ್ಯೂಸರ್, ಅದು ಅಡ್ವಾನ್ಸ್ ಎಲ್ಲ ಕೊಟ್ಟಿರೋದು ಅದಕ್ಕೇನೆ ಸಿನಿಮಾಗೆ ನಾನು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಮ್ಮದೇ ಸ್ಟಾರ್ಟ್ ಮಾಡೋಕಂದ್ರೆ ಅವಾಗ darshan ಸರ್ ಹೇಳಿದ್ರು, ಈಗ ಹೇಗೂ ಖಾಲಿ ಇದ್ದೀರಲ್ಲ, ನಿಮ್ಗೆ ಇನ್ನೂ ಕತೆ ಓಕೆ ಆಗಿಲ್ವಲ್ಲ, ಇದು ಮಧ್ಯದಲ್ಲಿ ಮಾಡಿ ಗುರುಗಳೇ ಅಂತ ಹೇಳಿದ್ರು.
ಹ್ಮ್
ಇದು ಆ್ಯಕ್ಚುಲಿ ನಾನು ಮಾಡಬೇಕಾಗಿ ಸಿನಿಮಾ ಅಲ್ಲ ಒಡೆಯ, ಅದು ಬೇರೆಯವ್ರು ಮೊದಲು ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿ ಅದು ಆಮೇಲೆ ನಾನು ನಾನು darshan ಸರೇ ಇದು ಹೆಂಗೆ ಖಾಲಿ ಇದೆಯಲ್ಲ ವಿಲೇಜ್ ಸಿನಿಮಾ ಪಟ್ಟಂತ ಮುಗಿಸ್ಕೊಟ್ಬಿಡೋಣ, ಆಮೇಲೆ ನಿಮ್ಮ ಕತೆ ಎಲ್ಲ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಸರಿ ಅಂತೇಳಿ ಮಾಡಿದೆ. ಆದ್ರೂ ನನಗೆ ಆ್ಯಸ್ it is ಬೇಕು ಅಂತ ಆ ಪ್ರೊಡ್ಯೂಸರು ಆ್ಯಕ್ಚುಲಿ ಸಂದೇಶ್ ನಾಗರಾಜ್ ಅವರು ಅವರು ನನಗೆ ಏ ಇಲ್ಲ ಎಮ್ ಡಿ ನಮ್ಮ ಹುಡುಗ ನೀನೇ ಬೇಕು, ನೀನು ಮಾಡು ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್
ಅವ್ರು ನಂದು ನಾನು ಅವ್ರ ಕೋ ಡೈರೆಕ್ಟ್ರಾಗೆಲ್ಲ ಅವ್ರ ಕಂಪ್ನೀಲಿ ಕೆಲಸ ಮಾಡಿದ್ದೆ ಹಿಂದೆ.
ಹ್ಮ್ ಹ್ಮ್
ಸರಿ ಓಕೆ ನಾನು ಮಾಡ್ತೀನಿ ಅಂತ ಒಪ್ಕೊಂಡೆ. ಬಟ್ಟು ನನಗೂ ಚೆನ್ನಾಗಿ ಹೋಯ್ತು ಸಿನಿಮಾ. ನನಗೆ ಆರ್ಟಿಸ್ಟ್ ಸೆಲೆಕ್ಷನ್ನೆಲ್ಲ ಸ್ವಲ್ಪ ಎಡವಟ್ಟಾಯ್ತು ಅದರಲ್ಲಿ.
ಹ್ಮ್ ಹ್ಮ್
ಮೊದಲೇ ಎಲ್ಲ ಕನ್ಫರ್ಮ್ ಮಾಡಿ ಇಂಥವರೇ ಬೇಕು, ಅದು ಕೆಲವು ಕಾರಣಾಂತರಗಳಿಂದ ಆರ್ಟಿಸ್ಟ್ಗಳೆಲ್ಲ ನನ್ನ ನನ್ನ ಇಷ್ಟದ ತನಕ ಹಾಕ್ಕೊಳ್ಳೋಕ್ಕಾಗಲಿಲ್ಲ. ಒಂದು ನಾನು ಕೆಲವೊಂದು ಒಂದು ಸ್ವಲ್ಪ ಅದರಲ್ಲಿ ನಾನು ಕಾಂಪ್ರಮೈಸ್ ಆಗಿದ್ದೀನಿ ಅನ್ ಅನಿಸುತ್ತೆ.
ಹ್ಮ್
ಆ ಸಿನಿಮಾ ನೋಡಿದ್ರೆ ನಿಮ್ಗೆ ಅನಿಸುತ್ತೆ ಎಮ್ ಡಿ ಶ್ರೀಧರ್ ಸ್ವಲ್ಪ ಕಾಂಪ್ರಮೈಸ್ ಆಗಿದ್ದಾರೆ ಈ ಸಿನಿಮಾದಲ್ಲಿ ಅಂತ.
ಸೂಪರ್. ಅಲ್ಲಿ ಅಲ್ಲಿ ಹಾಂ ಹಾಂ.
ಆದ್ರೂ ನೋಡಿದವ್ರು ಇವತ್ತು ಹೇಳ್ತಾರೆ, ಏ ಒಡೆಯ ಸೂಪರ್ ಮೇಕಿಂಗ್, ಸೂಪರ್ ಸಿನಿಮಾ ಅಂತ ಹೇಳ್ತಿದ್ದಾರೆ.
ಸೂಪರ್.